ಹಲೋ ಫ್ರೆಂಡ್ಸ್, ನಮಸ್ತೆ. ಸೊ ಫೈನಲಿ ಅಂತೂ ಬೆಂಗಳೂರಲ್ಲೂ ಸ್ವಲ್ಪ ಮಳೆ ಆಯಿತು ಅಲ್ವಾ? ಸೊ ತುಂಬಾ ಖುಷಿ ಆಯಿತು ಮಳೆ ಬಂದಿದ್ದಂತೂ. ಸೊ ಹಾಗೆ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ರಾತ್ರಿ ಅಡುಗೆಗೆ ಅಕ್ಕಿ ರೊಟ್ಟಿ ಹಾಗೆಯೇ ಜೊತೆಯಲ್ಲಿ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದು ಡೈಜೆಷನ್ ಪೌಡರ್ ಕೂಡ ಮಾಡ್ಕೊಂಡಿದ್ದೆ. ಇದನ್ನು ಮಜ್ಜಿಗೆಯಲ್ಲಿ ಹಾಕೊಂಡು ಕುಡಿಯೋದ್ರಿಂದ ತುಂಬಾ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಹಾಗೆ ಬಾಡಿ ಹೀಟ್ ಏನಾದ್ರು ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಮಜ್ಜಿಗೆಯಲ್ಲಿ ಹಾಕೊಂಡು ಕುಡಿಯೋಕ್ಕೋಸ್ಕರ ರೆಡಿ ಮಾಡಿ ಇಟ್ಕೊಂಡಿದ್ದಾಯಿತು. ಹಾಗೆ ಕಾಯಿ ಚಟ್ನಿ ಕೂಡ ಮಾಡಿದ್ದೆ. ಸೊ ಕೆಲಸಗಳೆಲ್ಲನೂ ಕೂಡ ಇವಾಗ ಬೇಗನೆ ಮುಗಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಆರಿ ವರ್ಕ್ ಕೂಡ ಕಲಿತಾ ಇರೋದ್ರಿಂದ ಸ್ವಲ್ಪ ಟೈಮ್ ಕೂಡ ಸೇವ್ ಆಗಬೇಕು. ಹಾಗಾಗಿ ಆದಷ್ಟು ಬೇಗ ಅಡುಗೆಗಳನ್ನೆಲ್ಲನೂ ಕೂಡ ಮುಗಿಸ್ಕೊಳ್ತೀನಿ. ಇಲ್ಲ ಅಂತಂದರೆ ಆ ವರ್ಕನ್ನು ಕಲಿಯೋಕ್ಕಾಗಲ್ಲ. ಒಂದಿನ ಬಿಟ್ಟು ಒಂದಿನ ಕಲಿತಾಗ ನನಗೆ ಸ್ಟಿಚ್ ಹಾಕೋದು ಕೂಡ ಕೆಲವೊಂದು ಟೈಮ್ ಮಿಸ್ ಆಗಿಬಿಡುತ್ತೆ, ಸರಿಯಾಗಿ ಬರೋದಿಲ್ಲ ಒಂದೊಂದು ದಿನ. ಈ ರೀತಿಯಾದಂತಹ ಪ್ರಾಬ್ಲಮ್ಸ್ ಕೂಡ ಆಗುತ್ತೆ. ಹಾಗಾಗಿ ಆದಷ್ಟು ಸೆವೆನ್ ತರ್ಟಿ ಏಯ್ಟ್ ಓ ಕ್ಲಾಕ್ ಒಳಗಡೆ ನಾನು ಡಿನ್ನರನ್ನು ಮುಗಿಸ್ಕೊಂಡು ಅಡುಗೆ ಮನೆ ಕೂಡ ಕ್ಲೀನ್ ಮಾಡ್ತೀನಿ. ಸೊ ಆಫ್ಟರ್ ಏಯ್ಟ್ ಓ ಕ್ಲಾಕಿಂದ ಪ್ರಾಕ್ಟೀಸ್ ಕೂಡ ಮಾಡ್ತೀನಿ. ಇದರ ಫುಲ್ ವೀಡಿಯೋನ ನಾಳೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you.